ಇತ್ತೀಚಿಗಷ್ಟೇ ಹುಬ್ಬಳ್ಳಿಯ ತಾಡಪತ್ರಿ ಗಲ್ಲಿಯಲ್ಲಿರುವ ಎಸ್ಎಸ್ಕೆ ಸಮಾಜದ ಮಾಜಿ ಧರ್ಮದರ್ಶಿಗಳಾದ ನೀಲಕಂಠಸಾ ಜಡಿ ಇವರ ಮಾತೃಶ್ರೀ ಇವರು ನಿಧನರಾದ ಹಿನ್ನೆಲೆಯಲ್ಲಿ ಇವರ ಮನೆಗೆ ಹುಬ್ಬಳ್ಳಿ ಪೂರ್ವ ಕ್ಷೇತ್ರದ ಶಾಸಕರು ಹಾಗೂ ಕರ್ನಾಟಕ ರಾಜ್ಯ ಕೊಳಗೇರಿ ಅಭಿವೃದ್ಧಿ ಮಂಡಳದ ಅಧ್ಯಕ್ಷರಾದ ಪ್ರಸಾದ ಅಬ್ಬಯ್ಯ ಇವರು ಭೇಟಿ ನೀಡಿ ನೀಲಕಂಠಸಾ ಜಡಿ ಇವರಿಗೆ ಸಾಂತ್ವನ ಹೇಳಿದರು. ಈ ಸಂದರ್ಭದಲ್ಲಿ ಎಸ್ಎಸ್ಕೆ ಬ್ಯಾಂಕಿನ ನಿರ್ದೇಶಕರಾದ ಪ್ರಕಾಶ ಬುರಬುರೆ, ರಮೇಶ ಪಾಟೀಲ, ವೆಂಕಟೇಶ ಪೂಜಾರಿ, ಶ್ರೀನಿವಾಸ ರತನ, ರಾಘವೇಂದ್ರ ದೋಂಗಡಿ, ಹನುಮಂತಸ ದಲಬಂಜನ, ಕಿಶೋರ್ ರತನ, ಗೋವಿಂದ ಜಡಿ ಸೇರಿದಂತೆ ಇನ್ನೂ ಹಲವರು ಉಪಸ್ಥಿತರಿದ್ದರು.
ಅದೇ ನೀವು ಒಂದು ಫೋನ್ ಬಂತಂದ್ರೆ ಓಡಿ ಬಿಡೋರು ಅವ ಅಂತೇಳಿ ಏನಾರ.
ಸಿಗುದಿಲ್ಲ ನೋಡೋದು, ಆ ಜೀವ ಸಿಗುದಿಲ್ಲ ಅದು.
ಅವಕಾಶ ಸಿಗಂಗಿಲ್ಲ ಮತ್ತೆ.
ಎಂಥ
ಮತ್ತ ಅಂಬಾರ ಅಂಬಾರ ಅಂದ್ರೆ ಬಾಬು ಬಾಬು.
ಸೇವೆ ಮಾಡೋದು.
ಎಲ್ಲ ಗುರುಗಳು ಬಂದು ಇಲ್ಲಿ ಬಂದು ಹೋಗಿದ್ದು. ಈ ಜಾಗ ಐತಿ, ಇದನ್ನು ನೀವು ಭಾಳ ಸತ್ಯತೆ ಜೋಪಾನ ಮಾಡಿ.
ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ. ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ.